ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Mahindra Supro ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಒಳಗೆ ಐತೆ ಸರ್ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಎಲ್ಲ.
ಲೋನ್ ಐತಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್, ಎರಡು ಲಕ್ಷ ಲೋನ್ ಇದೆ.
ಎರಡು ಲಕ್ಷ ಲೋನ್ ಇದೆಯಾ?
ಹಾಂ, ಎರಡು ಲಕ್ಷ ಲೋನ್ ಇದೆ ಸರ್.
ಅದೇ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್, ಪೇಮೆಂಟ್ ಅದೇ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಮೂವತ್ತು ಸಾವಿರ ಆಗಿದೆ ಸರ್ ಅದು.
Engine condition?
Hello.
Engine condition ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಫೋರ್ ಗೇರ್ ಇದು?
ಫಿಫ್ಟಿ ಫೈವ್ ಇಯರ್ಸ್ ಸರ್ ಅದು.
ಫೈವ್ ಗೇರ್ ಗಾಡಿ.
ಹೌದು ಹೌದು ಸರ್, ದೊಡ್ಡ ಗಾಡಿ ಅದು, ಎಂಟು ಫುಟ್.
ಏನು ಫಿಟ್ ಬರ್ತದ? ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಹಲೋ. ಮೈಲೇಜು ಇಪ್ಪತ್ತರ ಮಟ ಇದೆ ನೋಡಿ ಸರ್ ಅದು.
ಟ್ವೆಂಟಿ?
ಹಾಂ, ಟ್ವೆಂಟಿ ಮಟ ಇದೆ.
ಹ್ಞೂ ಹ್ಞೂ
ಎಂಟು ಫುಟ್ ಗಾಡಿ, ಟೈರ್ ಏಯ್ಟಿ ಪರ್ಸೆಂಟ್ ಟೈರ್ ಅದಾವೆ.
ಹ್ಞೂ
ನಾಲ್ಕು ಟೈರ್ ಏಯ್ಟಿ ಪರ್ಸೆಂಟ್ ಅದಾವೆ.
ಹಿಂದ್ಗಡೆ ಬ
ಬ್ಯಾಟ್ರಿ ಎರಡು ತಿಂಗಳು ಆಯ್ತು ಸರ್ ಬ್ಯಾಟ್ರಿ ಹಾಕ್ಸಿ ಅದಕ್ಕೆ.
ಹ್ಞೂ ಹ್ಞೂ ಹಿಂದ್ಗಡೆ ಬಾಡಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ. ಹಾಂ, ಬಾಡಿ ಎಲ್ಲ ಚೆನ್ನಾಗಿದೆ ಸರ್, ಸ್ವಲ್ಪ ಟಿಕ್ರಿಂಗ್ ಇದೆ.
ಸ್ವಲ್ಪ.
ಮುಂದೆ ಹಾಂ ಮುಂದೆ ಶೋದಲ್ಲಿ ಸ್ವಲ್ಪ ಗ್ಲಾಸ್ ಚೇಂಜ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಗ್ಲಾಸನ್ನು ಚೇಂಜ್ ಮಾಡ್ಕೋಬೇಕು. ಅದೇನು ಬಿಸಿಲಿಗಾಗಿದೆ ಏನು ಅದು ಮ್ಯಾನುಫ್ಯಾಕ್ಚರ್ ಗೊತ್ತಿಲ್ಲ ಸರ್, ಅದು ಸ್ವಲ್ಪ ಡಿಮ್ ಇದೆ ಗ್ಲಾಸ್.
ಬಟ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಫುಲ್ ಚೆನ್ನಾಗಿದೆ ಸರ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಇದು ಲೊಕೇಶನ್ ಗದಗ ಸರ್, ಇದು ಹುಬ್ಳಿ ಹತ್ರ ಗದಗ.
ಟೈರ್ಗಳು ಚೆನ್ನಾಗಿದಾವ?
ಆ ಟೈರ್ ಏಯ್ಟಿ ಪರ್ಸೆಂಟ್ ಐತೆ ಸರ್ ಟೈರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ಮೂರು ಲಕ್ಷ ಐವತ್ತು ಸಾವಿರ ಹೇಳ್ತೀವಿ ಸರ್.
ಹ್ಞೂ
ಇದು ಹೆಚ್ಚು ಕಡಿಮೆ ಕೊಡ್ತೀವಿ, ಹಾಗೇನಿಲ್ಲ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಇದು ಮೂರುವರೆಗೆ ಕೊಡ್ತೀವಿ ನೋಡಿ ಸರ್.
ಮೂರುವರೆ?
ಹೌದು ಸರ್, ಹೌದು, ಮೂರು ಮೂರು.
ಓಕೆ, ಮೂರು ಲಕ್ಷ?
ಫೈನಲ್ ಫೈನಲ್ ಕೊಡೋದು ಮೂರು ಲಕ್ಷ, ಮೂರುವರೆ ಹೇಳ್ತೀವಿ, ಮೂರು ಲಕ್ಷ ಕೊಡ್ತೀವಿ ಸರ್.
ಮೂರು ಲಕ್ಷ. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ sir.
Thank you.